ಸರ್ ನಮಸ್ಕಾರ ಸರ್.
ಹಾ ಹಲೋ ಸೀನು, ಏನ್ ಮಾಡ್ತಾ ಇದೀಯಾ?
ಸರ್ ಮನೆ ಒಳಗಿದ್ದೆ ಸರ್.
ಮತ್ತ ಹುಬ್ಳ್ಯಾಂದ ಕೆಲ್ಸದ ಹಚ್ಚಿದೆಲ್ಲ ಏನಾಯ್ತಪ್ಪ ಅದು?
ಸರ್ ಅದೆಲ್ಲ ಬರೋಬ್ಬರಿ ಇದೆ ಸರ್, ವರ್ಕ್ ನಡೆದಿದೆ ಸರ್.
ಹಾ, ಮತ್ತ ಬೆಳಗಾವಿ ಸೈಟ್ ಅದ ಏನಾತ?
ಅದು ವರ್ಕ್ ನಡೀತಿದೆ ಸರ್, ಅದು ಅರ್ಧ ಆಗಿದೆ ಸರ್, ಅದು ನಡೀತಿದೆ ಸರ್.
ಮತ್ ಕ್ಲಿಯರ್ ಆಗೋದೇ ಯಾವಾಗಪ್ಪ? ನೀನ್ ಏನ್ ಕೆಲಸ ಮಾಡಿಸ್ತಾ ಇದ್ದೆ ನೀನು? ಹೆಂಗಪ್ಪ ನೀನು?
ಇಲ್ಲ ಸರ್, ಸರಿಯಾಗಿ ನಡೆದಿದೆ, ಸರಿಯಾಗಿ ನಡೆದಿದೆ ಸರ್.
ಅಲ್ಪ ಕೆಲಸ ಸರಿ ಮಾಡಿಸ್ತಾ ಇಲ್ಲ ನೋಡಿ ನೀನ್. ಇಲ್ಲಿ ಊರಾಗ ಒಂದು ಇದು ಮಾಡ್ಸಾಕತ್ತಿ, ಕಾಂಪ್ಲೆಕ್ಸ್ ಕಟ್ಸಾಕತ್ತಿತ್ತಲ್ಲ, ಅದೇನಾಯ್ತು?
ಅದು ನಡೆದಿದೆ ಸರ್, ಈಗ ವರ್ಕ್ ಚಲೋ ಇದೆ ಸರ್, ಅದು ನಡೆದಿದೆ ಸರ್.
ಒಟ್ ಸ್ಟಾರ್ಟ್ ಇದೆ?
ಹಾ, ಸ್ಟಾರ್ಟ್ ಇದೆ ಸರ್.
ಹಾ, ಹಂಗಾರ ಇಲ್ಲಿ ಸೈಟ್ ಮೇಲೆ ಹೋಗಿ ಬರೋಣ, ಬರ್ತೀಯ ಹಂಗಾರ?
ಹಾ, ಎಸ್ ಸರ್, ಬರ್ತೀನಿ ಸರ್.
ಹಾ ಬಾ ಹಂಗ, ರೆಡಿ ಆಗಿ ಬಂದೆ ನೋಡು, ರೆಡಿ ಆಗಂಗ. ಹಾ ಸರಿ, ಹೋಗಿ ಬರ್ ನಡಿ. ಎಷ್ಟು ಚಿಪ್ಪ?
ಆಳು ಒಂದು 10 ಆಳು ಹಚ್ಚೇರಿ ಸರ್.
ಹತ್ತಾಳ? ಏನ್ ಕೆಲ್ಸ ಚಲೋ ಆಗೈತ?
ಹಾಂ
ಒಟ್ ಕೆಲಸ ಮಾಡತ್ತಾರ?
ಹಾಂ
ಎಷ್ಟ್ ಆಳ ಚಿಪ್ಪ? ಹತ್ತಾಳ?
ಹಾಂ, 10 ಆಳು ಹಚ್ಚೇರಿ.
ಹತ್ತಾಳ. ಎಲ್ಲಿ ಮತ್ತದ ಹುಬ್ಳಿ ಅಂತ ಮುಗ್ದತ್ತಲ್ಲ?
ಹಾಂ, ಮುಗ್ದೆ ಸರ್.
ಹ್ಮ್, ಛತ್ರಿ ತಗೋ
ಇಲ್ಲೇ. ಹಾಂ ಸರ್.
ನಡಿಪ ನೋಡು. ಎಲ್ಲಿ ಇಲ್ಲಿ ಮಾಡ್ತಾರಲ್ಲ, ಇಲ್ಲೇ ಅಲ್ಲ ಹೇಳ್ತಿದ್ದೆ.
ಹಾಂ ಸರ್, ನಿಮ್ಮ ಮಾಡ್ತೀವಿ.
ಹಾ ಕ್ಯಾಮ್ರಾ.
ಹಾಂ ಸರ್.
ಹಾ ಸರಿ ಸರಿ. 10 ಜನ ಎಲ್ಲಿದಾರೆ? ಏನು 10 ಜನ ಅಂತ ಹೇಳಿದಿ ನೀನು, ಎಷ್ಟು 4 ಜನ ಅದಾರೆ
ಸರ್ ಇಲ್ಲೇ ಅದಾರ ಸರ್, ಮಾಡ್ತಿದ್ದಾರೆ ಸರ್.
ಹ್ಮ್, 10 ಜನ ಅಂತ ಹೇಳಿದಿ, ಮತ್ತೆ ಏನು ಇಲ್ಲ.
ಹಾಂ
ಸೀನು, ಕೆಲಸ ಚಲೋ ನಡ್ದತ್ತ? ಒಟ್ಟು ಕೆಲಸ ಚಲೋ ಆಗತ್ತಾ ಇದೆ?
ಹಾಂ ಸರ್, ಈಗೆಲ್ಲ ಬರೋಬ್ಬರಿ ನಡೆದಿದೆ ಸರ್.
ಹ್ಮ್ ಹಾ, ಮತ್ 10 ಜನ ಅಂತಂದ್ರ 10 ಜನ ಇಲ್ಲಪ್ಪ ನೀ ಹೇಳೋದು.
ಇಲ್ಲಿ 10 ಜನ ಅದಾರ ಸರ್ ವರ್ಕರ್. ಇಲ್ಲಿ ಸರ್ ಅದಾರ ಸರ್, ಅದಾರ.
ಮತ್ ಎಲ್ಲಿ ಹೋಗಿದಾರ?
ಊಟಕ್ಕೆ ಅದು ಹೋಗ್ಯಾರ ಸರ್.
ಊಟಕ್ಕ?
ಹಾಂ, ಊಟಕ್ಕೆ ರಿಸರ್ಚ್ ಹೋಗ್ಯಾರ ಸರ್.
ಊಟ ಟೈಮ್ ಆಗ್ಯದನ ಈಗ? ಹಾ ಹಾ ಹಾ, ಹೌದಾ?
ಆಮೇಲೆ ಒಬ್ಬ ಚಂಬು ತಂದ್ಗ್ಯಾನ ಸರ್.
ಚಂಬು ತಗೊಂಡ?
ಹಾಂ ಸರ್, ಹಿಂಗೆಲ್ಲ ಹೋಗಿದ್ದಾರೆ ಸರ್.
ಹಾ, ಮತ್ ಹಂಗೆಲ್ಲ ಬಿಡಬಾರ್ದು, ನಿನ್ ಕೆಲ್ಸ ಮೇಲೆ ಇರ್ಬೇಕು ಕಂಟಿನ್ಯೂ.
ಹಿಂಗಾಗಿ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಚಂಬು ತಗೊಂಡ್ ಹೋಗ್ತೇನೆ ಅಂತ ಹೇಳಿ ಒಬ್ಬ ಹೋಗ್ಯಾನ ಸರ್.
ಹಾ,
ಅವ್ನ ಪಾಪ ಬೆಳಗಿನ ಎಲ್ಲ ಹತ್ತಿದಕ್ಕಿಂತ ಈಗ ವರ್ಕ್ ಚಲೋ
ನೀ ನೋಡ್ಬೇಕಪ್ಪ, ನಿನ್ ಮೇಲೆಲ್ಲ ನಾವು ಎಸ್ಟಿಮೇಟ್ ಕೊಟ್ಟಿರ್ತೇವೆ, ನೀವೆಲ್ಲ ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀನು? ಸರಿಯಾಗಿ ನೋಡು ನೋಡ್ ನೋಡು.
ಮಾಡತ್ತಾರ ಸರ್.
1000 ರೂಪಾಯಿ ಕೊಟ್ಟ ನಾನು ಬರೀ 400 ಕೊಡತ್ತೀವಿ ಹೆಂಗ ನೀವು?
ಇಲ್ಲ, ಅವ್ರು 400 ಕೊಟ್ಟಾರು.
ಏನ್ 400 ಕೊಟ್ಟಾರ? ತೋಲೆ ತರಿಕೇನು.
ಏ ಸಾವ್ಕಾರ ಕಟ್ಟಬೇಕಾರೆ ನಮ್ ಸಾವ್ಕಾರ ಹೇಳ್ತಾನೆ, ಅವ್ರು 400 ಹೇಳ್ಯಾರ, ಅಟ ಕೊಡ ನೀವು 1000 ರೂಪಾಯಿ ಮುಖ್ಯ ಅಲ್ಲ. ನಾವ್ ಚಂದ ಕೆಲಸ ಮಾಡಿ, ನೀವು ಇದು ಒಂದ್ ಮಾರ್ ಕೆಲಸ ಮಾಡಿ 400 800 ಹ್ಯಾಂಗ್ ಕೊಡವು?
ಏನ್ ಇಷ್ಟೆಲ್ಲ ಕೆಲಸ ಮಾಡಿದ್ರೆ
ಆಗು ಮತ್ತಲ್ಲ ನಮ್ ಸಾವ್ಕಾರ ಬರ್ತಾವ ಜೋಡಿ ಮಾತಾಡ.
ಕರೀಗ ಅವ್ನು ಹೇಳ್ತಾನ. ಯಾಕೆ ಪುಣ್ಯಪ್ಪ ಅವ?
ಹಾ ಏ ಬರ್ ತಡಿ, ಬರತ್ತೆ ನಮ್ ಸಾವ್ಕಾರ ತಡಿ, ಬರ್ ಸಾವ್ಕಾರ ಫೋನ್ ತಡಿ, ಓ ಬರ್ಲಿ.
ಕರೀಗ ಹೇಳ್ತಾನ ಅವ್ನು. ಹತ್ತಿ ಬರ್ಲಿ ಈಗ ಅವ.
ಹಲೋ ಸಾವ್ಕಾರ, ಯಾವಲ್ಲ ಇದ್ರಿ? ನಮ್ಮ ಆಳೋ ಬ್ಯಾತ ಬರೇಟ್ ಲವ್ ಬರೇಟ್ ಪಟ್ನ ಬರೇಟ. ಹಾ ಬರ್ರಿ ಬರ್ರಿ ಬರ್ರಿ.
ಏನೋ ಮಾರಾಯ, ಏನಾಯ್ತದು? ಏನ್ ಸಮಸ್ಯೆ ನಿಮ್ಮದು? ಎಲ್ಲಿ ಸಮಸ್ಯೆಗಳನ್ನ ಬಗೆಹರಿಯುತ್ತಲ್ಲ ನೀವು? ಹೆಂಗ್ ಲೇಬರ್ಗಳು ನೀವು?
ಹಾ, ಹೊಲ ಮನೆ ಐತಲ್ಲ ನಮ್ದ್ರಿ.
ಕೆಲಸ ಮಾಡತ್ತ ತಲೆಬ್ಯಾನ ಆಯ್ತು ನೋಡೋ ಮರ. ಅದು ಏನು ನಿಮ್ಮ ಹತ್ರ ಬಂದೆ ತಡಿ ಮರ, ಬಂದೆ ಬಂದೆ ತಂದೆ ಬಂದೆ ಮರ. ಇದ ಆತಲ್ಲ ಮರ ನಿಮ್ದು, ಬರೇ ಇದನ್ನ ತಲೆಬ್ಯಾನ ಹೇಳ್ತಲ್ಲ ನೀವು ಕೆಲಸ. ಬಂದೆ ತಡಿ ಮರ, ಅಲ್ಲೇ ಬಂದೆ.
1000 ರೂಪಾಯಿ ಕೊಡಕ ಅವ್ರು 400 ನಮ್ಮ ಮಿಸ್ತ್ರಿ ಬರ್ತಾನ, ಮಿಸ್ತ್ರಿ ಮನೆ ಎಲ್ಲ ಹೇಳಿನಿ, ಮಾತಾಡೇನಿ ಅವ್ನ ಜೋಡಿ ಮಾತಾಡ್ ಸರ ಜೋಡಿ ನೀವು ಹೇಳ್ರಿ ಮತ್ತೆ ಚೆನ್ನ ಹೇಳ್ರಿ.
ಏ ಕೊಡು, ರೊಕ್ಕ ಕೊಡು.
ಏನೋ ಕರೆಯಪ್ಪ ನಿಂದು ಜಗಳ ಏನ್ ನಿಂದು ಮಾರಾಯ ನಿಂದು?
ಸಾವ್ಕಾರ 4 ರೂಪಾಯಿ ಪಗಾರ ಕೊಟ್ಟನ್ರಿ. ಹಾ, ಒಂದ್ ಊಟ ಕೊಟ್ಟವ್ರಿ.
ಹಾ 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 ಓ ಹೌದಾ?
ಮತ್ ಇನ್ನ ಆತಲ್ಪ ಇನ್ನ 1,000 ರೂಪಾಯಿ ಕೊಡಂತಾರ ಅವ. ಹಾ,
ಏನು ನೀನು ಕರೆಯಪ್ಪಣ್ಣ ಹಿಂಗೆಲ್ಲ ಮಾಡ್ಬಾರ್ದು ನೀನು.
ಅಲ್ರಿ ದುಡ್ಗೆ ಸರಿ ಅವ ವಯಸ್ಸಾಗ ಅವಂಗ ಮೊದ್ಲ ಅಂತ
ಇಲ್ಲ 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 ಇಲ್ಲ
ಏ 1000
ಇದ್ದ.
ಸರಿ.
ರೂಪಾಯಿ ಕೊಟ್ಟನ ಮತ್ತೆ ಹಾಕೇ ಬಿಡ.
ಏ ಹಾಕೊಂಬೇಕಲ್ವ?
ಏ ಇಲ್ಲ ಇಲ್ಲ ಇಲ್ಲ, ಜಗಳ ಅದು ಮಾಡಕ್ ಹೋಗ್ಬೇಡ್ರಿ. ಬಾರ ಕರೆಯಪ್ಪಣ್ಣ, ಇಲ್ಲ ಒಂದಿಟ್ಟು ಕೆಲಸ ಇದೆ ನಿನ್ನ ಹತ್ರ.
ಏ ಮತ್ತೆ ಕೊಡ್ಬೇಕ
ಏನು ಮಾರಾಯ ನೀನು, ಬಾ ಕರೆಯಪ್ಪ.
ಏ ಕೊಡ್ದವು ಗರ್ದ ಗಪ್ಪ ರುಸ್ಮಿಯರು
ಏನು ಕರೆಯಪ್ಪ ನೀನು ನಮ್ಮ ಮಾಲಕ್ಕಿದ್ದಾಗ ಅದು ಮಾತಾಡಕ್ ಹೋಗ್ಬೇಡ. ಹಂಗದು ವ್ಯವಹಾರಗಳು ಇಟ್ಕೋತಿದ್ರ ನನ್ ಜೋಡಿ ಇಟ್ಕೋ.
ಸರ್. ಹೋದ್ರು ಮಾತಾಡೋಣ, ಏನ್ ಗಪ್ಪಿರು. ಅವ್ರೇನ್ 4 4 ಪಗಾರ ಅಂತ ಹೇಳಿ ಒಂದೇ ಊಟ ಕೊಟ್ಟ ಅಂತ ಹೇಳಿ ಹೇಳಿ ಬಂದೇನೆ. ಕಮಿಷನ್ ನನಗೆ ಸಿಗ್ತೈತೆ, ಅಟ್ಟ ಮುಗಿಸ್ಬಿಡೋಣ ಸರ್. ನೀವು ಹೇಳ್ಕೊತ ಬೆಟ್ಟ ದಾಟ್ಬಿಡು, ಅಟ್ಟ ಯಾರು ಬಗೆಹರಿ ಬಿಡುತ್ತೆ. ಯಾರ ಮಾತ ನೀವು ಹ್ಞೂ ಅಂದ್ ಇನ್ನೊಂದು ರೂಪಾಯಿ ಕೊಡ್ತೇನೆ ಅವ್ರಿಗೆ. ನಂಗೆ 500 ರೂಪಾಯಿ ಉಳಿದೈತಲ್ಲ ಸಾಕು, ನಿನಗೆ ಎರಡು ನಂಗೆ ಎರಡು ಉಳಿದೈತೆ.
ಏ ಹಂಗಲ್ಲೋ ಕರೆಯಪ್ಪಣ್ಣ, ನಿನಗ 1000 ರೂಪಾಯಿ ಪಗಾರ ಕೊಡಂತ ಎಲ್ಲಾರ್ಗು ಹೇಳಿ ನಿಂಗ.
ನಾವು ಊಟ ಕೊಡತ್ತೀರಿ ಅದ್ರ ಜೋಡಿ ಊಟ ಇತ್ತು, ಒಂದೇ ನಾಷ್ಟ ಊಟ ಕೊಡತ್ ನಮ್ ದಾಟಿ ಹೋಯ್ತ್ರಿ.
ಮತ್ತೆ ಯಾಕೆ ಜಗಳ ಮಾಡ್ತಿದ್ದಾನ ಮಾರಾಯ ಅವ?
ಹಂಗಾರು ಮತ್ತೊಂದ್ ಸರ್ ಹೆಂಗ ಸರ?
ಏ ನಡಿ ನಡಿ ಮಾರ, ಏನ್ರ ಮಾಡೋ ನಮ್ ಸರ್.
ಬಾ
ನೋಡಲ್ಲ ಮಿಸ್ತ್ರಿ ಅವ ಕೂಡ ಏನೋ ಮಾತಾಡ್ತಾರದ.
ಸಿಗೋಲ್ ಕಠಿಣ ಐತಲ್ರಿ, ಅದಕ್ಕೆ ಕೇಳತ್ತದ.
ಏ ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು.
ಲೇಬರ್ ಸಿಗೋಲು ಪಕ್ಕ ಲೇಬರ್ ಇಲ್ಲ, ಲೇಬರ್ ಬಿಲ್ ಬಾಳ ಸಮಸ್ಯೆ ಆಗ್ಬಿಟ್ಟೈತೆ. ಅದಕ್ಕ ಒಂದ್ ಅವ್ರು ಸರ್ ಹೇಳ್ಬಿಡು, ಇಟ್ಟೆ ಮುಗ್ಸಾಕ ಹೇಳ್ಬಿಡು.
ನಾ ನಿನಗ ಸರ್ ಕಡೆಯಿಂದ ಏನಾದ್ರು ಖುಷಿ ಕೊಡಿಸ್ತದೆ, ಮತ್ ಬೇಕಾದ್ರೆ ನೀನ್ ಅಲ್ಲಿ.
ಓಕೆ
ಎಲ್ಲಿ ಮಾತಾಡತ್ತಾರ ಬಿಡೋದು ಬೇಡ.
ಹೆಂಗ್ ಮಾಡದ? 1000 ರೂಪಾಯಿ ಬಿಡುದ್ ಬೇಡ ಅವ್ರನ್ನ.
ದೊಡ್ಡ ಸಾವ್ಕಾರ ಮುಂದೆ ಅಂತೇಳಿ ಹೋಗೋಣ, ಅವ್ರನ್ನ ಬಿಡೋಣ ಬೇಡ.
ನೋಡ್ ಮತ್ತ ಇನ್ನ ಮತ್ತ ಅದಾತಿ ಇದಾತಿ ಅಂತಾರ ನೋಡವ್ರ.
ಕೊಟ್ಟಾರ ಕೇಳ ಅವ್ರ 1000 ರೂಪಾಯಿ.
ಹಿಂಗಾಡೆ ಇಬ್ರು ಕೂಡ ತಿನ್ನತ್ತಾರ ನೋಡವ್ರ.
ಅವು ತಿನ್ನುವಾರ ಇಬ್ರು ಅದು ಹೇಳೋಲ್ಲ ಚಂದಾಗೆ.
ಇವ್ನ ಇಲ್ಲಿ ಸಾಹೇಬ್ನಂತ ಹೋಗಿ ಬಿಡೋಣತ್ತ.
ಹಾ, ಜ್ಞಾನಿ ಸಾಹೇಬನಂತ ಹೋಗಿ ತಗೋನಿ.
ಹಾ.
ಯಪ್ಪ ಲಘು ಠೇಕಾ ತಕೋರು. ಏ ಪಗಾರ ಸಾವ್ಕಾರ ಬಂದಾಗ್ಯಾರು, ಮತ್ತೆ ಸಿಗುಲ ನಾ ಸಿಗುತ್ತಾ ಪಗಾರ ಪಟ್ ಬಿಡ ಐತಾ ಸಂಜೆ ಲಘು ತಗೊಂಡ್ ಬರ್ರಿ, ಪಟ್ನ ಹೋಗ್ಬರ್ರಿ, ಬರ್ರಿ ಬರ್ರಿ ಹೋಗ್ಬರ್ರಿ ಹೋಪ.
ನಡಿ ನಡಿ ನಡಿ.
ಸಾವ್ಕಾರ ಇದು.
ಸ್ಟಾರ್ಟ್ ಮಾಡ. ಹಲೋ ಶೀನು, ಫೈಲ್ ಕೊಡಪ್ಪ. ಇಲ್ಲದ ಎಷ್ಟ್ ಮಂದಿ ಐತಿ ನೋಡು, ಫೈಲ್ ಕೊಡು.
ಹಾ ಸರಿ ಸರ್, ಕೊಡ್ತೇನೆ ಸರ್.
ಹಾ ಕೊಡು. ಎಷ್ಟ್ ಜನ? 10 ಜನ ಅಂತ ಹೇಳಿದಿ ನೀನ್. ನೋಡಿದ್ರ ಇಲ್ಲಿ ನೋಡ್ರಿ 4 ಜನ ಅದಾರ.
ಇಲ್ಲ ಸರ್, ಕೊಡ್ತಿದ್ದೇನೆ ಸರ್.
ನೋಡು
ದಿನ ಎಷ್ಟು ಜನ ತೀರ್ತಂತ.
ಇದ್ರಾಗ 10 ಜನ ಲೆಕ್ಕ ಹಚ್ಚಿದಿ, ಇಲ್ಲಿ ನೋಡ್ರಿ 4 ಜನ ಅದಾರಪ್ಪ. ಹೆಂಗಿದು ನಿನ್ ವಿಚಾರ?
ಇಲ್ಲ ಸರ್, ಈಗೆಲ್ಲ ಬರೋಬ್ಬರಿ ನಡೆದಿದೆ ಸರ್.
ಹಾ, ಈಗ ಏನು ಉಳ್ದಾರ ಎಲ್ಲಿಗಾರ?
ಈಗ ಎಲ್ಲಾರು ಪೇಕಾನಿಗದು ಹೋಗ್ಯಾನಂತ ಅಂದ್ರಲ್ಲ ಸರ್, ಅವರು ಅಲ್ಲಿ ಇಂದಾಚೆ ಕೈಕಲ್.
ಪೈಖಾನೆ ಹೋಗ್ಯಾರ?
ಹಾ ಸರ್,
ಸರಿ ಸರಿ ಸರಿ. ಚೆಕ್ ತುಂಬ ಫೈಲ್ ಚೆಕ್ ಅವ್ರು ಪೇಮೆಂಟ್ ಕೊಡೋಣ.
ಹಾ ಸರಿ ಸರ್.
ನೀನು ಸಾಹೇಬ್ ಹಂಗ ಮಾಡಿತಾರ
ಬೇಗ ಕೊಡೋಪ ಚೆಕ್, ಎಷ್ಟ್ ಲೇಟ್ ಮಾಡ್ತಾ ಇದ್ದೀನಿ ನೀನ?
ಸರಿ ಸರ್ ಸರಿ ಸರಿ ಸರಿ, ಕೊಟ್ಟೆ ಕೊಟ್ಟೆ.
ಏನ ನೀನು ಹೆಂಗ ಕೆಲಸ ಮಾಡಿಸ್ತೀವಿ ನೀನು?
ಅನ್ಕೊಂಡ ದಾಟಿ ಹೋಗ್ಬಿಡ.
ಅವ್ರ ಪೇಮೆಂಟ್ ನೋಡಿ ಕರೆಕ್ಟ್ ಆಗಿ ಮಾಡ. ಅವ್ರ ನ್ಯಾಯ ತೆಗಿದವ ನೋಡ, ನ್ಯಾಯ ಮಾಡ್ತಾ ಇದ್ರ ಅಂತ ಹೇಳ್ತಾ ಇದ್ರಲ್ಲ, ಆಗ ನ್ಯಾಯ ಏನ್ ಮಾಡ್ತಾ ಇದ್ರ ಅವ್ರು?
ಹಾಂ ಸರಿ ಸರ್, ಸರಿ ಸರ್, ಸರಿ ಮಾಡಿಸ್ತಾನೆ sir.
ಹಾ, ಹಂಗೆಲ್ಲ ಮಾಡಿಸ್ಬಾರ್ದು ನ್ಯಾಯ.
Okay sir, okay.
ಹೆಂಗ್ ಕೆಲಸ ನಿಮ್ ಮ್ಯಾಲ ಜವಾಬ್ದಾರಿ ಕೊಟ್ಟಿರ್ತೀವಿ ಅಂದ್ರೆ ನೀವೆಲ್ಲ ಕರೆಕ್ಟ್ ಕರೆಕ್ಟ್ ಮಾಡಿಸ್ಬೇಕಪ್ಪ ಅದೆಲ್ಲ.
Yes sir, yes sir, ಮಾಡಿಸ್ತಾನೆ sir.
ತಗೋ, ಚೆಕ್ ನೇ ಸಹಿ ಮಾಡೀನಿ, ಅವ್ರಿಗೆ ಪೇಮೆಂಟ್ ಮಾಡು, ಸರಿಯಾಗಿ ಕರೆಕ್ಟ್ ಮಾಡು.
Yes sir, yes sir, yes sir. Manage ಮಾಡ್ಕೊ.
ದೊಡ್ಡ ಸರ್, ಸ್ವಲ್ಪ ಬೋನಸ್ ಬಗ್ಗೆ ಮಾತಾಡ ಸರ್, ಹಬ್ಬದ ದೀಪಾವಳಿ ಸಂಬಂಧಾಗೆ
ಏ ಇಲ್ಲ, ಅವರೆಲ್ಲ ಬಿಜಿ ಅದಾರ, ಆಮೇಲೆ ನಾಳೆ ನೋಡಕ್ ಬರ್ತಾ ಹೋಗ್ಬಿಡಪ್ಪ ನೀನು.
ಸರ್. ಅನ್ನಕ ಒಂದ್ ತಿಂಗಳ ಆಯ್ತು, ಅದಕ್ಕೆ ಬೋನಸ್ ಅಪ್ಪ ಏನ ಕೇಳ್ತ ಸರ್, ಅದಕ್ಕೆ ಬೆಟ್ಟ ಇನ್ನೊಂದು ನೀವು ಮಾತಾಡಿ.
ನೋಡು ನೋಡು, ಇದ್ರೆ ನೋಡು ಭೇಟಿ.
ಸರಪ್ಪ ಏನ?
ನಮ್ಮ ಸರ್ ಹೇಳಿದ್ವಿ ಮತ್ತೆ ಹಬ್ಬದ ಸಂಬಂಧ ಬೋನಸ್ ಕೊಡು ಅಂತ ಹೇಳಿದ್ವಿ ರೀ.
ಹಾ,
ಅದಕ್ಕೆ ಈ ಸಲ ಮತ್ತೆ ಹೋದ್ ಸಲ ಬೋನಸ್ ಕೊಟ್ಟಿಲ್ಲ, ಈ ಸಲ ಕೊಡ್ರಿ ಅಂತ ಹೇಳ್ತೀವಿ
ನಮ್ ಅವ್ನು ನಮ್ಮ ಇವ್ ಸೀನು ಹೇಳೈತಲ್ಲ, ಸೀನು ಹೇಳ್ಕೇಸಿ ಎಲ್ಲ ಸರಿ ಮಾಡೀನಿ.
ಸರ್. ನಿಮ್ಗಟ್ಟ ಭೇಟಿ ಆಗಂದ್ರ ಅದಕ್ಕೆ ರೀ.
ಏನ್ ಬೆಟ್ಟ ಹೇಳಿ ತಗೋ, ಎಲ್ಲ ಹೇಳಿ ತಗೋ,
ನಿಮಗ ಭೇಟಿಯಾಗೋಣ ಅಂತ ಹೋಗಿ.
ಎಲ್ಲ ಲೇಬರ್ ಎಲ್ಲಾರು ಬೇತಾರ ಅದಕ್ಕೆ ಮತ್ತೆ ಹಬ್ಬ ಸಂಬಂಧ.
ಎಲ್ಲ ಕೊಡ್ತೀನಿ. ಇಲ್ಲಿ ಇಲ್ಲಿ ಕೊಡ್ಸೋ ಹೇಳಿ ತಗೋ, ನಮ್ ಸೀನು ಹೇಳ್ಕ ಸರಿ ಮಾಡ್ತಾನ ತಗೋರ್ಪ.
ಸರಿ ಸರಿ, ಆಯ್ತು sir, okay sir.
Bonus ಆಯ್ತು, ಸರಿ ಸರಿ ಸರಿ.
Sir okay sir, ಇದ ಚೆಕ್ ಸರ್ ಮಾಡಿಸ್ಕೊಡಿ ಸರ್.
ಹ್ಞೂ ಸರಿ.
ಚಪ್ಪಲಿ ಇದೆ ಹೊಳೆ ಹಾಕೋತ ಬಾ ನಡಿ.
ಯಾರ್ದು ಕೆಲ್ಸಕ್ಕೆ ಯಾರು ಕರ್ಕೊಂಡ್ ಬಂದಿದ್ದೀನಿ? ಕೆಲ್ಸಕ್ಕೆ ಹೌದು, ಸರಿ ಆಯ್ತು ಸರಿ.
ಅಣ್ಣ ಊಟಕ್ಕೆ.
ವಯಸ್ಸಾಗಿಲ್ಲ ನಿಮ್ ಕೆಲ್ಸಕ್ಕೆ ನಮ್ಮ ಸೀನು ಕರ್ಕೊಂಡ್ ಸರಿ ಎಲ್ಲಿ ಹೋಗ್ತೀರಿ? ಈ ಸೀನು ಬಾಪ ಇಲ್ಲಿ ಬಾರ ಇಲ್ಲಿ.
ಹಾಂ ಸರ್, ಬಂದೆ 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 ಸರ್, ಬಂದೆ.
ಆ ಹುಡುಗ ಬಂದಿತ್ತಲ್ಲ, ಏಜ್ ಆಗಿಲ್ಲ, ಹೆಂಗ್ ಕೆಲ್ಸಕ್ಕೆ ಅವ್ನ್ ತಗೊಂಡಿ ನೀನ?
ಓಹೋ, ಆ ಸರ, ಆ ಹುಡುಗ ಅವ ಕರಿಯಪ್ಪನ ಮಗ ಸರ.
ಹಾ
ಅವ ಕರಿಯಪ್ಪ ಅಂತೇಳಿ ಬಂದಿದ್ದಲ್ಲ ಸರ, ಅವನ ಮಗ ರೀ ಅವ.
ಹಾ ಹಾ
ಅದಕ್ಕೆ ಅವಂಗ ವಯಸ್ಸಾಗಿಲ್ಲ ಬೇಡಪ್ಪ ಅಂತಂದ್ರು, ಅವ ರೊಟ್ಟಿ ಅದು ಕೊಡಾಕ್ ಬಂದಿದ್ದ ಸರ್, ಊಟದ ಡಬ್ಬಿ ಅದು.
ಊಟ ಕೊಡಾಕ್ ಬಂದಿದ್ದ?
ಅದಕ್ಕೆ ಹಾಂ ಸರ್, ಅದಕ್ಕೆ ಕೆಲಸಕ್ಕೆ.
ಹಂಗೆಲ್ಲ ಕೆಲ್ಸಕ್ಕೆ ಹಚ್ಬಾರ್ದಪ್ಪ, ಈಗ ಕಾನೂನು ಇದೈತಿ, ಕೆಲ್ಸಕ್ಕೆ ಹಚ್ಬಾರ್ದು ನೋಡಿ, ನೀನ್ ಹೇಳ್ತೇನೆ ಮತ್ತೆ.
ಹಾಂ,
ಹಾ ಹಾ ಸರಿ, ಆ ಹುಡುಗ ನಾಳೆ ಬರಾಕ್ ಹೇಳ್ಬೇಡ.
ಎಸ್ ಸರ್, ಎಸ್ ಸರ್, ಆಯ್ತು ಸರಿ. ಹಾಂ ಸರಿ ಸರ್, ಸರಿ, ಓಕೆ.
ಸರಿ ಸರಿ ಆಯ್ತು ಆಯ್ತು.